ಆಯ್ತು ನೀವು ಹೋಗ್ರಿ ಅಂತ ಹೇಳ್ತಾರೆ. ಅವ್ರು ಹೋದತ್ನ್ಯಾಗ ಬಾಬಾ ಸಿಟ್ಟಿಗೆ ಹೇಳ್ತಾರೆ, ಏ ಇಲ್ಯಾಕೆ ಬಂದು ಹೋಗ್ನಿ ಅಂತ. ಅವ್ರು ಆದರೂ ಸಹಿತ ಬಾಬಾರ ದರ್ಶನದಿಂದ ಪುನೀತರಾಗಿ ಅಲ್ಲೇ ಉಳಿತಾರೆ. ಎಲ್ಲಿ ತನಕ ಉಳಿತಾರೆ ಅಂದ್ರೆ ಅವರು ಅಲ್ಲೇ ಜೀವ ಬಿಡ್ತಾರೆ. ನೂಲ್ಕರ್, ತಾತ್ಯಾ ಸಾಹೇಬ್ ನೂಲ್ಕರ್. ನೀವು ಅಲ್ಲಿ ಕೆಳಗಡೆ ಸಮಾಧಿ ಮಂದಿರಕ್ಕೆ ಹೋಗ್ಬೇಕಾದ್ರೆ ಒಂದು ದೊಡ್ಡ ಫೋಟೋ ಐತೆ ನೋಡ್ರಿ, ದೊಡ್ಡ ಫೋಟೋ. ಅಲ್ಲೇ ಚಳಿ ಹಿಡ್ಕೊಂಡು ಒಬ್ರು ನಿಂತಾರೆ, ಅವ ಬಾಗೋಜಿ ಸಿಂಧೆ, ಅವನ ಬಾಜು ಒಬ್ರು ಕೋಟ್ ಹಾಕೊಂಡು ಟೊಪ್ಪಿಗೆ ಹಾಕೊಂಡು ಒಬ್ರು ಬರ್ತಾರೆ. ನೆಕ್ಸ್ಟ್ ಟೈಮ್ ಅಲ್ಲಿ ಕೆಳಗೆ ಹೋದಾಗ ನೋಡ್ರಿ, ಅವರೇ ನೂಲ್ಕರ್ ಅವರು, ಜಡ್ಜ್ ಅವರು. 48 ವಯಸ್ಸಿನಾಗ ಅವರು ತಮ್ಮ ದೇಹ ತ್ಯಾಗವನ್ನು ಮಾಡ್ತಾರೆ. ಅಂದರೆ ಅವರ ಆಧ್ಯಾತ್ಮಿಕ ಹಿಂದಿನ ಆಧ್ಯಾತ್ಮಿಕ ಸಾಧನೆ ಅಷ್ಟಿತ್ತು, ಆದರೆ ಈ ಜೀವನದೊಳಗೆ ಅವ್ರು ಎಥಿಸ್ಟ್ ಇರ್ತಾರೆ. ಆದರೂ ಸಹಿತ ಬಾಬಾ ಅವ್ರನ್ನ ಸಮೀಪ ಇಟ್ಟುಕೊಂಡು ಅವ್ರ ಹತ್ರನೇ ಇರ್ತಾರೆ. ಅವಾಗ ಅವ್ರ ಜೀವ ಬಿಟ್ಟು ಹೊತ್ನಾಗ ಬಾಬಾ ಹೇಳ್ತಾರಂತ, ತಾತ್ಯ ನಮ್ಮನ್ನು ಬಿಟ್ಟು ಹೋದ, ಇನ್ನು ಮತ್ತೆ ಹೊಳ್ಳಿ ಹುಟ್ಟುವುದಿಲ್ಲ ಅವನು, ಅವನಿಗೆ ಪುನರ್ಜನ್ಮ ಇಲ್ಲ, ಮುಕ್ತಿ, ಅವನು ಈ ಲೋಕ ಬಿಟ್ಟು ಹೋದ. ಮುಕ್ತಿ ಅನ್ನೋ ಶಬ್ದ ಬಂದ ಹೊತ್ತಿನೊಳಗೆ ಹೇಳ್ತಾರೆ. ಮುಕ್ತಿಯೊಳಗೆ ಮೂರು ವಿಧಗಳು: ಸಾಲೋಕ್ಯ, ಸಾಮೀಪ್ಯ, ಸಾಯುಜ್ಯ. ಇವು ಮೂರು ಶಬ್ದಗಳನ್ನು ನಾವು ಗಮನಿಸಬೇಕಾಗ್ತದೆ. ಸಾಲೋಕ್ಯ ಅಂದರೆ ನಾವು ಇಷ್ಟ ದೇವತೆ, ನಿಮ್ದೇನು ದೇವತೆ, ಇಷ್ಟ ದೇವತೆ, ಇಷ್ಟ ದೇವತೆ ಲೋಕಕ್ಕನ್ನ ನೀವು ಹೋಗೋದು, ಅದು ಮುಕ್ತಿನೇ. ಸಾಮೀಪ್ಯ, ಅವ್ರ ಸಮೀಪನೇ ನೀವಿರೋದು. ಸಾಯುಜ್ಯ ಅಂದರೆ ಅವನ ಬಾಡಿಯೊಳಗಿಂದ ಒಂದು ಕಣ ಆಗಿಬಿಡ್ತೀರಿ ನೀವು. So there is no rebirth. ಸಾಯುಜ್ಯ ವೀರಶೈವ ಇದ್ರೊಳಗೆ ಬರೀತಿರ್ತಾರೆ, ಶಿವ ಸಾಯುಜ್ಯ ಹೊಂದಿದರು ಅಂತ ಬರೀತಿರ್ತಾರೆ. ಎಷ್ಟೋ ಸತಿ ನೀವು ನೋಡ್ತೀರಿ. ಸಾಯುಜ್ಯ ಅಂದ್ರೆ ಏನು ನಂಗೆ ಗೊತ್ತಿರಲಿಲ್ಲ. ಸೊ ಇದು ಸಾಮೀಪ್ಯ, ಸಾಲೋಕ್ಯ, ಆಮೇಲೆ ಸಾಯುಜ್ಯ, ಇವು ಮೂರು ತರಹದ ಮುಕ್ತಿಗಳನ್ನು ನಾವು ನೋಡಬೇಕು. ಒಂದು ಸತಿ ಇನ್ನೂ ಬಾಬಾರವ್ರ ದೇಹ ಬಿಡಕ್ಕೆ ಒಂದು ವಾರ ಇರ್ತೈತಿ. ಒಂದು ವಾರ ಇದ್ದ ಹೊತ್ನ್ಯಾಗ ಒಂದು ಹುಲಿ ಕರ್ಕೊಂಡು ಬರ್ತಾರೆ. ಹುಲಿ ಕರ್ಕೊಂಡು ಬಂದು ಆರಾಮ್ ಇರಂಗಿಲ್ಲ, ಇನ್ನೇನು ಜೀವ ಬಿಡ್ತೈತಿ, ಹೆಂಗಾರ ಇವ್ರು ನೋಡ್ಯಾರ ಆರಾಮ ಆದ್ಗಿದ್ದಿತ್ತು ಅನ್ನೋ ಆಸೆಯಿಂದ ಒಂದು ಹುಲಿ ತೊಗೊಂಡು ಬರ್ತಾರೆ. ಅದು ದ್ವಾರಕಾಮಾಯಿ ಸ್ಟೆಪ್ಸ್ ಏರಿ ಬಾಬಾರವ್ರನ್ನ ನೋಡಿ ಮೂರು ಸತಿ ಬಾಲ ನೆಲಕ್ಕೆ ಹೊಡೆದು ಅಲ್ಲೇ ಮಲಗಿ ಜೀವ ಬಿಡ್ತಾರಂತ. ಬಾಬಾರವರ ಸನ್ನಿಧಾನದೊಳಗೆ ಅದಕ್ಕೆ ಮುಕ್ತಿ ಸಿಕ್ತು. ಅವಾಗ ಅವರು ದರ್ವೇಶಿಗಳು ಅಂತಾರೆ ಅವ್ರಿಗೆ. ಈಗ ನಾವು ಮೊದಲು ಸಣ್ಣವರಿದ್ದಾಗ ನೋಡ್ತೀವಿ, ಹಿಂಗೆ ಹಿಂಗೆ ಮಾಡ್ಕೊಂತ ಕರಡೆ ಆಡಿಸ್ಕೊಂತ ಬರ್ತೀವಿ. ಯಾರು ಬರಲ್ಲ ಈಗ, ಈಗ ರೂಲ್ಸ್ ಭಾಳ ಸ್ಟ್ರಿಕ್ಟ್ ಇದೆ. ಸೊ ಆವಾಗ ನಾವು ಸಣ್ಣವರಿದ್ದಾಗ ಕರಡಿ ಕರ್ಕೊಂಡು ಬರೋನು, ಮೊದಲು ಹುಲಿ ಎಲ್ಲನೂ ಕರ್ಕೊಂಡು ಬರ್ತಿದ್ರು, ದರ್ವೇಶಿಗಳು ಅಂತಿದ್ರು ಅವ್ರಿಗೆ. ಆ ಹುಲಿ ಯಾಕೆ ಅವ್ರ ಜೊತೆಗಿತ್ತು ಅಂತಂದ್ರೆ, ಒಂದು ಜನ್ಮದೊಳಗ ಇವ್ರದ್ದು ಋಣ ತಿಂದಿರ್ತಾರೆ. ಆ ಋಣ ಇರೋವರೆಗೇನು ಇವ್ರ ಜೊತೆಗೆ ಅದು ಹುಲಿ ಜನ್ಮ ಪಡೆದು ಮಂದಿನೆಲ್ಲ ಆಕರ್ಷಣೆ ಮಾಡ್ಕೊಂತ ಅದರಿಂದ ಏನು ಇವ್ರು ದುಡ್ಡು ಗಳಿಸಿದ್ರು ಅದು ಋಣ ತೀರ್ಸ್ಕೊತಾನೆ. ಇಲ್ಲಿ ಏನೋ ಒಂದು ಸಂದೇಶ ಅಂದರೆ, ಋಣ ಅನ್ನೋದು ಉಳಿಸ್ಬೇಡ್ರಿ. ಋಣ ಉಳಿಸಿದ್ರೆ ಮತ್ತೆ ಯಾವುದರ ರೂಪದೊಳಗೆ ಬಂದು ನೀವು ಅದನ್ನು ತೀರಿಸ್ಬೇಕಾಗ್ತದೆ. ನಿಮ್ಗೆ ಹೋದ ಸತಿ ಒಂದು ಕತೆ ಹೇಳಿದ್ದೆ ನಾನು. ಒಬ್ಬ ಸೈನಿಕ ಇರ್ತಾನೆ. ಆ ಸೈನಿಕ ಆ ಊರಲ್ಲಿ, ಬಾರ್ಡರ್ ಊರಲ್ಲಿ ಕೆಲಸ ಮಾಡ್ಬೇಕಾದ್ರೆ ಅವನಿಗೇನು ತಿಂಗಳ ಪಗಾರ ಬರ್ತೈತೆ, ಅವ್ನಿಗೆ ಯಾರೂ ಇರಲ್ಲ ಹಿಂದೆ ಮುಂದೆ. ಅದಕ್ಕೆ ಅಲ್ಲಿ ಒಬ್ಬ ಅಂಗಡಿ ಇಟ್ಟಿರ್ತಾನೆ. ಅವನ ಅಂಗಡಿ ಕಾರಕ್ಕೆ ಕೊಟ್ಟೆ, ಇದನ್ನ ನಿನ್ನ ಹತ್ರ ಇಟ್ಕೊಂಡು ಹೋಗು, ನಾ ರಿಟೈರ್ ಆಗ್ಬೇಕಾರೆಲ್ಲ ಒಯ್ತೀನಿ ಇದನ್ನು. ಒಯ್ತಿರ್ತಾನೆ. ಹಿಂಗೆ ಜಮಾ ಮಾಡ್ಕೋ ಜಮಾ ಮಾಡ್ಕೋ ಜಮಾ ಮಾಡ್ಕೊಂತ ಹೋಗ್ತಾನೆ. ಒಂದು ದಿವಸ ಯಾವುದೋ ಒಂದಲ್ಲಿ ಘಟನೆಯೊಳಗೆ ಅವನ ಜೀವನ ಅಂತ್ಯ ಆಗ್ಬಿಡ್ತದೆ, ಮರಣ ಆಗ್ಬಿಡ್ತದೆ. ಇವನು ಖುಷಿ ಆಗ್ತಾನೆ ಅಂಗಡಿಕಾರ, ಏ ನನಗೆ ಎಷ್ಟು ರೊಕ್ಕ ಉಳಿದು ಬಿಡು ಹೋಗ್ಲಿ ಕಡೆ ಅಂತ. ಯಾರು ಕೇಳ್ತಾರೆ? ಯಾರು ಕೇಳಂಗಿಲ್ಲ. ಮುಂದೊಂದು ಸ್ವಲ್ಪ ದಿವ್ಸಕ್ಕೆ ಆ ಅಂಗಡಿಕಾರರಿಗೆ ಒಬ್ಬ ಮಗ ಹುಡ್ತಾನಂತ. ನೆನ್ಪಿಟ್ಕೊರಿ, ಭಾಳ ಚೆನ್ನಾಗಿದೆ ಇದು. ಅಂಗಡಿಕಾರರಿಗೆ ಮಗ ಹುಡ್ತಾನೆ. ಎಂಥ ಮಗ ಹುಡ್ತಾನಂದ್ರೆ ಬರೇ ಖರ್ಚು ಮಾಡೋದು, ಬರೇ ರೊಕ್ಕ ಹಾಳು ಮಾಡೋದು, ಎಲ್ಲ ಚಟ ಮಾಡೋದು, ಜಗ್ಗು ರೊಕ್ಕ ಹಾಳು ಮಾಡ್ತಿರ್ತಾನೆ. ಏನು ಭಾಳ ದಿವ್ಸಕ್ಕೊಬ್ಬ ಮಗ ಹುಟ್ಟ್ಯಾನ, ಏನು ಮರ ಇದು ಹಿಂಗೆ ಎಲ್ಲ ಇವನ್ ಚಟ ಬಿಡಿಸ್ಬೇಕು, ಇವನ್ ಖರ್ಚು ಮಾಡೋದು ಬಿಡಿಸ್ಬೇಕಂತ ಎಲ್ಲ ಮಾಡಿ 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 ಬ್ಯಾಸರಾಗಿ ಕೊನೆಗೊಬ್ರು ಸ್ವಾಮಿ ಹತ್ರ ಬರ್ತಾನೆ. ಸ್ವಾಮಿ ಈ ಥರ ಆಗೈತಿ, ಏನು ಮಾಡ್ಬೇಕಿದೆ? ಹೌದೇನ, ಕರ್ಕೊಂಬ ಇಲ್ಲ ನನ್ನ ಕರ್ಕೊಂಬ. ಅವ್ನು ನೋಡಿ ಹೇಳ್ತಾರೆ, 2 ರೂಪಾಯಿ ದಕ್ಷಿಣ ಕೊಡು ಅಂದ್ರೆ ಇವನ್ನ ಆರಾಮ್ ಮಾಡ್ತೇನೆ, 2 ರೂಪಾಯಿ ದಕ್ಷಿಣ ಇಸ್ಕೊಂತಾರೆ. ಮುಂದೊಂದು ಸ್ವಲ್ಪ ಹೊತ್ತಿಗೆ ಅವನ ಜೀವ ಬಿಟ್ಟು ಸತ್ತ ಹೋಗ್ಬಿಡ್ತಾನೆ. ಅವಾಗ ಅವನು ಹೇಳ್ತಾನೆ, ಏನ್ರಿ ಸ್ವಾಮಿ 2 ರೂಪಾಯಿ ದಕ್ಷಿಣ ಕೊಡು ಅಂದ್ರಿ, 2 ರೂಪಾಯಿ ಕೊಟ್ಟೆ ನಿಮಗೆ ನಾನು, ಅವನು ಉಳಿಸೋದು ಬಿಟ್ಟು ಅವನ ಜೀವ ಬಿಟ್ಟಲ್ಲ, ಏನಾಯ್ತು? ಅವಾಗ ಅವ್ರ ಸ್ವಾಮಿಗಳು ಹೇಳ್ತಾರೆ, ಇವ ಯಾರು ಗೊತ್ತೈತೇನೆ, ನಿನ್ನ ಕಡೆಗೆ ಬಂದು ರೊಕ್ಕ ಕೊಟ್ಟು ಹೋಗಿದ್ನಲ್ಲ ಸೈನಿಕ, ಅವ ನಿನ್ನ ಮಗ ಆಗಿ ಹುಟ್ಟಾನ, ಮತ್ತು ಅವನ ಕಡೆಗೆ ನೀ ಎಷ್ಟು ರೊಕ್ಕ ಇಸ್ಕೊಂಡಿದ್ದಿ ಅವೆಲ್ಲ ಖರ್ಚು ಮಾಡ್ಬೇಕ ಅವ. ಅಲ್ಲಿ ತನಕ ಅವನ ಋಣ ತೀರೋದಿಲ್ಲ. ಅವ ನಿಂದೇನು ರೊಕ್ಕ ಖರ್ಚು ಮಾಡಿಲ್ಲ, ಅವ ಏನು ಕೊಟ್ಟಿದ್ದ ಅದನ್ನು ಖರ್ಚು ಮಾಡಿದ ಮ್ಯಾಗ ತೀರ್ಕೊಂಡವ. ಹೌದ್ರಿ, ನೀವ್ಯಾಕೆ 2 ರೂಪಾಯಿ ಇಸ್ಕೊಂಡ್ರಿ ಅಂತ. 2 ರೂಪಾಯಿ ಮಾತ್ರ ಬಾಕಿ ಇತ್ತು ಅವನ ಋಣದೊಳಗೆ. ಅದು ನನಗೆ ಮುಟ್ಟಿದ ಕೂಡಲೇ ಅವನ ಜೀವ ಬಿಟ್ಟ ಅಂತ ಹೇಳ್ತಾರೆ. ಹೀಗೆ ನಾವು ಋಣವನ್ನು ಉಳಿಸಬಾರ್ದು, ಋಣವನ್ನು ಉಳಿಸಿದ್ರೆ ಏನಾಗ್ತೈತಿ ಅನ್ನೋ ಮಾತನ್ನು ಹೇಳ್ತಾ 31ನೇ ಅಧ್ಯಾಯದೊಂದಿಗೆ ಇಂದಿನ ಪ್ರವಚನಕ್ಕೆ ನಾನು ಮುಕ್ತಾಯ ಹೇಳ್ತೇನೆ. ಓಂ ಶ್ರೀ ಸಾಯಿನಾಥ್.